ಹಾಯ್ ಮಾಯಿ, ಚೆನ್ನಾಗಿದ್ದೀಯಾ?
ಚೆನ್ನಾಗಿದ್ದೀನಿ.
ಇವಳು ನಮ್ಮ ತಂಗಿ ಮಗಳ್ರಿ, ಊರಿಂದ ಬಂದಿದ್ದಾಳೆ. ಒಂದು 3 ಡೇಸ್ಗೋಸ್ಕರ ಬಂದಿದ್ದಾಳೆ. ಅವಳಿಗೂ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಚಿಂತಾಮಣ್ಯರು ಇವರು. ಬೆಂಗಳೂರಾಗಿದ್ದಾರೆ, ಅವ್ರ ತಂದೆ ಕೆಲಸ ಬೆಂಗಳೂರಾಗ ಅಂದು. ಅಯ್ಯೋ ಹಾಯ್. ಎಲ್ಲ ಸಣ್ಣ ಸಣ್ಣರಿದ್ದಾರೆ ನಮ್ಮ ಮನೆಗಿನ್ನ. ಮೂರು ಜನ ಇದ್ದಾರೆ, ಇಬ್ಬರು ಇದ್ದಾರೆ, ಭಾಳ ಮಾತಾಡ್ತಾರೆ, ಮಾತಿನ ಮಲ್ಯರು ಇವರು. ನೀವು ಇವಾಗ ಪಾಲಕ್ ಕೈಮಾ ವೆಜ್ ಪಾಲಕ್ ಕೈಮಾ ಮಾಡ್ತಿದ್ದೀನಿ ರೀ. ಪಾಲಕ್ ಸೊಪ್ಪು ಇದು. ಸ್ವಲ್ಪ ಉಪ್ಪು ಹಾಕಿ ನೋಡಿರಿ, ನೆನೆಸ್ತೀನಿ. ಇದಕ್ಕೆ ಏನೇನು ರೆಸಿಪಿ ಏನು ಇದು, ಚಪಾತಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಪೂರಿ ಎಲ್ಲ ದೋಸೆಗೆ ಚೆನ್ನಾಗಿರುತ್ತೆ ರೀ. ಸಣ್ಣಗೆ ಹೆಚ್ಕೊಬೇಕ್ರಿ. ಎಷ್ಟು ನಾವು ಪಾಲಕ್ ಸೊಪ್ಪು ತಿಂತೀವಿ ತುಂಬ ಆರೋಗ್ಯಕ್ಕೆ ಒಳ್ಳೇದಿದೆ ರೀ. ಪಾಲಕ್ ಸೊಪ್ಪು ರೈತ ಮಾಡ್ಕೊಬಹುದು, ಪಾಲಕ್ ಸೊಪ್ಪು ಜ್ಯೂಸು, ಪಾಲಕ್ ಸೊಪ್ಪಿನ ಪಲ್ಯ ಭಾಳ ಒಳ್ಳೇದ್ರಿ. ನೋಡ್ರಿ, ಇದ್ರಲ್ಲಿ ಹಾಕಿ ಇಡ್ತೀನಿ ನಾನು. ಹಾಕಿ ಒಂದು ತಟ್ಟೆ ಮುಚ್ಚಿ ಇಡ್ತೀನಿ ರೀ. ನಮ್ಮ ಮಾಯಿಗೆ ಇವಾಗ LKG UKG ರೀ. ಅವರು ಚಿಂತಾಮಣಿಯಾಗಿಲ್ರಿ, ಬೆಂಗಳೂರಾಗಿರ್ತಾರೆ. ನೋಡ್ರಿ, ಇದೊಂದು 10-20 ನಿಮಿಷ ನೆನೆಸ್ತೀನಿ ರೀ. ಮುಚ್ಚಿ ಇಟ್ಬಿಡ್ತೀನಿ ರೀ. ನೋಡಿರಿ, ಪಾಲಕ್ ಕೈಮಾ ವೆಜ್ಜು. ನೋಡಿರಿ, ನೀರುಳ್ಳಿ 2 3 2 ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ, 2 ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಹೆಚ್ಚಿದ ನೀರುಳ್ಳಿ, ಹಚ್ಚಿದ ಖಾರ ಪುಡಿ, ಇವಾಗ ಮಾಡಿಸಿರೋ ಖಾರ ಪುಡಿ ಇದು, ಒಂದು ಲವಂಗ, ಒಂದು ಏಲಕ್ಕಿ, ಚಕ್ಕೆ, ಲವಂಗ, ಗರಂ ಮಸಾಲ, ಕಡಲೆ ಹಿಟ್ಟು, ಉಪ್ಪು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ ರೀ. ಪಾಲಕ್ ಸೊಪ್ಪು ಹೆಚ್ಚಿಟ್ಟಿದ್ದೀನಿ ನೋಡಿರಿ, ಚೆನ್ನಾಗಿ ಹೆಚ್ಚಿಟ್ಟಿದ್ದೀನಿ ರೀ. ನೋಡಿರಿ, ನೀರನ್ನ ಎಷ್ಟು ಹೆಂಗೆ ನೀರು ಬರುತ್ತೆ, ಉಪ್ಪು ಹಾಕಿ ನೋಡಿರಿ ತಟ್ಟೆಗೆ ಹಾಕಂತೀನಿ ರೀ. ವೆಜ್ ಕೈಮಾ ಇದು ಪಾಲಕ್ ಸೊಪ್ಪಿಂದ.
ಬಳ್ಳಾರಿಯಲ್ಲಿದ್ದಾರಮ್ಮ. ಇಷ್ಟು ದಿನ ಇತ್ತು.
ನೋಡಿರಿ, ಇದಿಷ್ಟು ನೀರು ಬಂದಿದೆ. ಹೆಚ್ಚಿಟ್ಟು 10 ನಿಮಿಷ ಇದು ಮಾಡಿದ್ದೀನಿ. ಇಷ್ಟು ನೀರು ಬಂದಿದೆ. ನೀರು ಬೇಕಾದರೆ ಹಂಗೆ ಕುಡಿಬೋದು ರೀ. ಸ್ವಲ್ಪ ನಿಂಬೆಹಣ್ಣು ಹುಳಿ ಹಾಕೊಂಡು ಉಪ್ಪು ಹಾಕೊಂಡು ಕುಡಿಬೋದು. ಉಪ್ಪು ಹಾಕಿದ್ದೀನಿ ಹೆಚ್ಚಿನ, ಮತ್ತೇನು ಉಪ್ಪು ಹಾಕೋದು ಬೇಡ ರೀ. ನೋಡಿರಿ, ಪಾಲಕ್ ಸೊಪ್ಪು ಕೈಮಾಗೆ ಪಾಲಕ್ ಸೊಪ್ಪೆಲ್ಲ ಹಿಂಡಿ ಇಟ್ಕೊಂಡಿದ್ದೀನಿ ರೀ. ಇದು ನೋಡಿರಿ, 3 ಚಮಚ ಅಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಖಾರ ಪುಡಿ ಮತ್ತು ಇನ್ನೂ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನ ಕಲಸಿ ಹಿಂಗೆ ಇಡ್ತೀನಿ ರೀ. ಆ ಟೊಮೊಟೊ ಪೇಸ್ಟು, ನೀರುಳ್ಳಿ ಪೇಸ್ಟ್ ಮಾಡ್ಕೊಬೇಕ್ರಿ. ಚೆನ್ನಾಗಿ ಇದು ಕಲಸಿರ್ತಿದ್ದೀನಿ ರೀ. ನೋಡಿರಿ, ಈ ಥರ ಹೆಚ್ಕೊಂತೀನಿ. ಹೆಚ್ಕೊಂಡು ಇಟ್ಟಿದ್ದೀನಿ, ಮಿಕ್ಸಿ ಮಾಡ್ಕೊತೀನಿ ರೀ. ಹಸಿ ಕೊಬ್ಬರಿ ಇಷ್ಟು ಮಿಕ್ಸಿ ಮಾಡ್ಕೊತೀನಿ ರೀ. ನೋಡಿರಿ, ಟೊಮೊಟೊ ಪೇಸ್ಟ್ ಮಾಡ್ಕೊಂಡಿನಿ, ನೀರುಳ್ಳಿ ಕಾಯಿ ಪೇಸ್ಟ್ ಮಾಡ್ಕೊಂಡಿನಿ. ಇವಾಗ ಬಾಣಲಿ ಇಟ್ಟಿದ್ದೀನಿ ರೀ. ಬೆಣ್ಣೆ ಬೇಕಂದ್ರೆ ಬೆಣ್ಣೆ ಹಾಕೊಂಬೋದು, ತುಪ್ಪ ಬೇಕಂದ್ರೆ ತುಪ್ಪ ಹಾಕೊಬೋದು ರೀ. ನಾನು ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಏಲಕ್ಕಿ, ಒಂದು ಲವಂಗ, ಒಂದು ಚಕ್ಕೆ ಪೀಸ್ ಹಾಕ್ತಿದ್ದೀನಿ. ಇದು ಮಿಕ್ಸಿ ಮಾಡ್ಕೊಂಡಿದ್ದು ಅದನ್ನು ಹಾಕ್ತಿದ್ದೀನಿ ರೀ. ಕಾಯಿ, ಈರುಳ್ಳಿ, ಟೊಮೊಟೊ 2, ಗರಂ ಮಸಾಲ, ಹಚ್ಚಿದ ಖಾರದ ಪುಡಿ, ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ತಿದ್ದೀನಿ ಖಾರ.
ಶುಂಠಿ, ಖಾರ,
ಧನಿಯಾ ಪೌಡ್ರು.
ಟೊಮೆಟೊ, ಇದು ಏನು ಸೊಪ್ಪು, ಇದು ಸೊಪ್ಪು.
ನೋಡ್ರಿ, ಇದು ಮಿಕ್ಸಿ ತೊಳೆದಿಟ್ಕೊಂಡಿದ್ದೀನಿ, ಅದು ಸ್ವಲ್ಪ ನೀರು ಹಾಕ್ತಿದ್ದೀನಿ ರೀ.
ನಾನು ಬಿದ್ದಿದ್ದೀನಿ. ಎಲ್ಲರೂ ನೋಡ್ತಿದ್ದಾರೆ. ಲೈಕ್ ಲೈಕ್ ಮಾಡ್ತಿದ್ದೀನಿ. ಇದು
ಅರ್ಶಿನ ಹಾಕ್ತಿದ್ದೀನಿ ರೀ.
ಅರ್ಶಿನ.
ಇದು ಕುದಿಯೋದಕ್ಕೆ ನಾನು ಕುದ್ದಿನ ಪಾಲಕ್ ಕೈಮಾ ರೆಡಿ ಎಣ್ಣೆ ಒಳಗೆ ಕರಿಬೇಕ್ರಿ. ಅದು ರೆಡಿ ಮಾಡ್ತೀನಿ, ಕುದಿಬೇಕ್ರಿ. ಸ್ವಲ್ಪ ಈರುಳ್ಳಿ ಹಾಕ್ತೀನಿ ರೀ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ ವೆಜ್ ಕೈಮಾ. ಉಂಡೆ ಚೆನ್ನಾಗಿ ಮಾಡ್ಬೇಕ್ರಿ. ಸಣ್ಣ ಸಣ್ಣದು ಮಾಡ್ತೀನಿ ರೀ, ಒಂದು 8-10 ಆಗ್ಬೋದು. ಈ ಸೈಜ್ ಆಗುತ್ತೆ ರೀ. ನಮ್ಮ ಮಾನಸ ಬಂದಿದ್ದಾಳಲ್ರಿ, ಮಾನಸ ನಿಮಿತ್ತ ಅವಳಿಗೋಸ್ಕರ ಇದು ಮಾಡ್ತಾಯಿದ್ದೀನಿ ವೆಜ್ ಕೈಮಾ ಜೋಳದ ರೊಟ್ಟಿಗೆ. 8 ಪೀಸ್ ಆಗಿದೆ ರೀ ಕೈಮಾ. ಇವಾಗ ಎಣ್ಣೆ ಕರಿತೀನಿ ರೀ. ನೋಡಿರಿ, ಪಾಲಕ್ ಕೈಮಾ 8 ರೆಡಿಯಾಗಿದೆ ರೀ. ಒಂದೊಂದೇ ಎಣ್ಣೆ ಹಾಕ್ತೀನಿ ರೀ. ಪಾಲಕ್ ಸೊಪ್ಪಿನ ವೆಜ್ ಕೈಮಾ ರೆಡಿ ಆಗ್ತಿದೆ ಬಿಸಿ ಬಿಸಿ ಜೋಳದ ರೊಟ್ಟಿಗೆ. ಸಣ್ಣ ಇದರಲ್ಲಿ ಫ್ರೈ ಮಾಡ್ಕೊತಿದ್ದೀನಿ ರೀ.
ಚೆನ್ನಾಗಿ ಬೇಯಿಸ್ಬೇಕ್ರಿ. ಇದನ್ನು ರೆಡಿ ಆಗ್ತಿದೆ. ಉಪ್ಪು ಹಾಕ್ಬೇಕ್ರಿ ಇದಕ್ಕೆ. ಉಪ್ಪು ಕಡಿಮೆ ಬಿದ್ದರೆ ಇನ್ನೂ ಸ್ವಲ್ಪ ಉಪ್ಪು ಹಾಕ್ರಿ. ನಾವು ಸೊಪ್ಪಿಗೂ ಉಪ್ಪು ಹಾಕಿದೀವಿ ರೀ. ಸ್ವಲ್ಪ ರೋಸ್ಟ್ ಆಗಿದಂಗಿದೆ ರೀ. ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ರೀ ಪಾಲಕ್ ಸೊಪ್ಪು ಕೈಮಾ ಇದು.
ಬೇಡಮ್ಮ.
4 ಫ್ರೈ ಮಾಡಿದ್ದೀನಿ ರೀ, ಇವು 4 ಫ್ರೈ ಮಾಡ್ತಿದ್ದೀನಿ. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡಿರಿ. ಕೈಮಾ, ಪಾಲಕ್ ಸೊಪ್ಪಿನ ಕೈಮಾ, ವೆಜ್ ಕೈಮಾನು ಅನ್ಬೋದು, ಪಾಲಕ್ ಸೊಪ್ಪು ಕೈಮಾ ಅನ್ಬೋದು. ಪಾಲಕ್ ಸೊಪ್ಪು ತುಂಬ ಒಳ್ಳೇದ್ರಿ, ಎಲ್ಲದಕ್ಕೂ ಬಳಸ್ರಿ, ಸ್ವಲ್ಪ ಸ್ವಲ್ಪ ಅಡುಗೆಗೂ ಬಳಸ್ರಿ. ನೀವು ಏನು ತರಕಾರಿ ಸಾರು ಮಾಡಿದ್ರೂ ಹಾಕಿ ಮಾಡಿರಿ, ತುಂಬ ಒಳ್ಳೇದಂದರೆ ಪಾಲಕ್ ಸೊಪ್ಪು ತುಂಬ ಒಳ್ಳೇದಿದೆ. ನೋಡಿರಿ, ಇದು ಕುದೀತಾ ಇದೆ. 2 ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ರೀ, ಅದು ಹಾಕ್ತೀನಿ ಲಾಸ್ಟಿಗೆ. ಕೈಮಾ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ರೀ, ಅದನ್ನು ಒಂದೊಂದೇ ಹಾಕ್ತೀನಿ ರೀ. ಇದು ನಿಧಾನ ಹಾಕೊಂಡ್ರೆ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿರಿ, ಪಾಲಕ್ ಕೈಮಾ ರೆಡಿಯಾಗಿದೆ.
ನೋಡ್ರಿ, ರೆಡಿಯಾಗಿದೆ. ವೆಜಿಟೇಬಲ್ ಪಾಲಕ್ ಕೈಮಾ ರೆಡಿಯಾಗಿದೆ ಜೋಳದ ರೊಟ್ಟಿಗೆ. ನಮ್ಮ ಮಾನಸ ಬಂದಿದ್ದಾಳೆ ಅಂತ ಹೇಳ್ದಲ್ರಿ. ನೋಡ್ರಿ, ಪಾಲಕ್ ಸೊಪ್ಪಿನ ವೆಜಿಟೇಬಲ್ ಕೈಮಾ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.